Welcome back JCB boys. ಎಲ್ಲರಿಗೂ ಹಾಯ್, ನಮಸ್ಕಾರ. 3 ದಿನಕ್ಕೆ ಕೆಲಸಗಳಿಲ್ಲ, ಫುಲ್ ಮಳೆ ನೋಡಿ, ನೀವೇ ನೋಡ್ತಾ ಇರ್ಬೋದು ಮಳೆ ಬಿದ್ದಿರೋದು. ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಫಾರಮ್ ಹತ್ರ ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಆರಾಮಾಗಿದ್ದೀರಿ, ಏನು ಟೆನ್ಷನ್ ಏನಿಲ್ಲ. ಹೊಸ್ದಾಗಿ ಯಾವುದೋ ಒಂದು ಹಸು ಕರು ಅಂತಂದವ್ರೆ, ಏನೋ 80,000 ಅಂತೆ ಅದು ನೋಡಿದರೆ. ಬನ್ನಿ ನೋಡೋಣ, ಹೋಗೋಣ.
ಫಸ್ಟ್ ಬರ್ತಾನೆ ಯಾಕೆ ಬರ್ತೈತೆ ನಾವು 10 ಕ್ಷಣ ಹೋಗ್ಬಿಟ್ಟು ಬರೋದು.
ಸರ್, ಓಬಟ್ಟಿ ಪ್ರಸಾದ್ ಎಂಟ್ರಾಜಳ್ಳಿ ಕಿರಣ್ ಹೆಸರು ಹೇಳಿ ಬಿಟ್ಬಿಡೋದು.
ಆತನ್ಗೆ ಯಾವ್ದೋ ಒಂದು ಕರು ಐತೆ ಅಂತ ಹೇಳಿದ್ರಂತೆ.
ಅವರೇ ಇವಾಗ ಡೀಲರ್ ಕೊಟ್ಬಿಡ್ತೀನಿ ಇವಾಗ.
ಯಾರ್ಕ?
ಜೊತೆ.
Hi friends.
ಬಾಡಿಗ. Hi friends, ಇಷ್ಟೊತ್ತು ನೋಡಿದ್ರಲ್ಲ, ಅದು ಚೆಕ್ ಮಾಡಿದ್ದು ಒಂಥರ ಹಸುದದು. ಅದು ಏನು ಎಲ್ಲನ ಹಬ್ಬಗಳಿಗೆಲ್ಲ ಬಿಟ್ಟರೆ ಹೋಗ್ತೈತಾ ಇಲ್ಲ ಅಂತ ಒಂದು ಚೆಕ್ಕಿಂಗು. ಇವಾಗೆಲ್ಲ ಎಲ್ಲಿ ಹೋಗ್ತಾ ಇದ್ದೀರಂದರೆ, ಇವಾಗೊಂದು ಇನ್ನೊಂದು 3 ಹಸುಗಳವೆ ನಮ್ಮದೇ ಅವನು. ಅದನ್ನ ಹೋಗಿ ನೋಡಿ ಹೆಂಗೈತಿ ಏನು ಅದನ್ನೆಲ್ಲ ಹೋಗಿ ನೋಡೋಕೆ ಹೋಗ್ತಾ ಇದ್ದೀರಿ. ತಡೀರೋ ನಿಮಿಷ. ನೋಡಿ ಇಲ್ಲೆಲ್ಲ ಗುಂಪಾಗಿ ಹೋಗ್ತಾವ್ರೆ. ನನ್ನ ಹಿಂದ್ಗಡೆ ಇನ್ನು ನಮ್ಮ ಓನರುಗಳೆಲ್ಲ ಬರ್ತಾವ್ರೆ. ನೋಡ್ರಿ ಇಲ್ಲಿ ಲೈನಾಗಿ, ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಓನರ್ಗಳು ಹೋಗ್ತಾವ್ರೆ. ಇನ್ನು ಅಲ್ಲಿ ಇನ್ನೂ ಒಬ್ರು ಬಂದಿಲ್ಲ, ಅವರು ಬರ್ತಾವ್ರೆ ಅಲ್ಲಿ. ಎಲ್ಲ ಆ ಕಡೆ ಎಲ್ಲ ನಮ್ಮ ಮಾವನ ಎಲ್ಲ ಆ ಕಡೆ ದೂರ ಕಟ್ಟಾಕೋನೆ ಹೋಗ್ತಾ ಇದ್ದೀರಿ. ಅದರಿಂದ ಮೇಯ್ನಲ್ಲಿ ಹಸುಗಳ ಹತ್ರ ಹೋಗಿದ್ಮೇಲೆ ವೀಡಿಯೋ ಮಾಡೋದು ಹೆಚ್ಚಲ್ಲ, ಓಡೋಕೆ ಮಾತ್ರ ರೆಡಿಗ ಇರ್ಬೇಕು ಮೇಯ್ನ್. ಸರಿ ಇಲ್ಲ ಅವು ಹಸುಗಳು ಫಸ್ಟೇ ರಾಂಗ್. ನಮ್ಮ ಮಾವನ ಕೊಬ್ಬನಿಗೆ ಅವು ಕಂಟ್ರೋಲ್ ಆಗೋದು, ಇನ್ಯಾರಿಗೂ ಸಹ ಕಂಟ್ರೋಲ್ ಆಗೋದಿಲ್ಲ. ಆಲ್ರೆಡಿ ಒಂದು ನೋಡ್ತೈತಲ್ಲಿ, ಹ್ಞೂ ನೋಡಿದೆ ಅಲ್ಲಿ ನಮ್ಮ ಮಾವನ ಕೊಬ್ಬನಿಗೆ ಅದು ಕಂಟ್ರೋಲ್ ಆಗೋದು. ಸೈಲೆಂಟ್ ಆಗದೆ ಎಲ್ಲ ಓಡು, ಎಲ್ಲ ಓಡು. ನೋಡ್ದೆ ನಮ್ಮ ಮಾವನ ಹುಲಿ ಹುಲಿ
ಹೋಗಿ ಬೆನ್ನು ಹೋಗಿ ಏನು ಮಾಡಲ್ಲ.
ವಾರ್ ಕಣ್ಣಾಗೆ ಗುರಾಸ್ತೈತೆ.
ಇನ್ನ
ಬೆನ್ನು ಅಣ್ಣ ಏನು ಮಾಡಲ್ಲ ನಿನ್ನಣಗೋ.
ಹ್ಞೂ ಹ್ಞೂ ಆಗಲ್ಲ ಆಗಲ್ಲ.
ಹಂಗಿದ್ದಾಗ ಅಷ್ಟೇ ನೀನು
ಅದು ಕದ್ಲಲ್ಲ, ಅದು ಒಂದು ಅಜ್ಜಿ ಸಹ ಇಕ್ಕಲ್ಲ ಅದು.
ಕೈ ಯಾಕೆ ಬೆನ್ಮ್ಯಾಗ ಇವಾಗ ನೀನಣ್ಣ ಮಂಜಣ್ಣ
ಹೋಗಲ್ಲ. ಏ ಹಾಕೋದು ಹಾಕೋದೆ ಹೋಗ್ ಮಾ, ಹಾಕೋದೆ.
ಹಾಕೋದು ಹಾಕೋದೆ, ಏನು ಮಾಡ್ತೀಯ ಮಾಡಿಕ ಹೋಗು ಅಷ್ಟೇ.
ಹಾಂ ಅಷ್ಟೆ.
ಶಿಸ್ತ ಮಲ್ಗ್ಬಿಡ್ತದೆ.
ಏಯ್ ನನ್ನ ವೀಡಿಯೋ ಹಾಕ್ಬೇಡ ಅಂತ ಬೆದರಿಸ್ತಾನೆ ಯೂಟ್ಯೂಬರ್ ಆದಮೇಲೆ ಇಂಥದ್ರಕ್ಕೆಲ್ಲ ಬೆದರ್ಕೆಣಕ್ಕೆ ಚಾನ್ಸೇ ಇಲ್ಲ.
ನೀನ್ ಕರು ನೋಡಿ ನಡೆ.
ಈ ಹಸುನೆಲ್ಲ ನೋಡಿದ್ದು ಎಲ್ಲ ಆಯಿತು. ಇನ್ನೊಂದು ನಮ್ಮ ಡಾರ್ಲಿಂಗ್ ಬ್ಲ್ಯಾಕಿ ಐತೆ, ಆ ಬ್ಲ್ಯಾಕಿನ ನೋಡೋಕೆ ಹೋಗ್ತಾ ಇದ್ದೀರಿ ಇವಾಗ. ಅದು ಇನ್ನೂ ರಾಂಗ್, ಅದು ಒಂದು ಚೂರು ಆದರೂ ಕೂಡ ಪರವಾಗಿಲ್ಲ, ಅದು ಇನ್ನೂ ಸ್ವಲ್ಪ ರಾಂಗಿ ಅದು ಒಟ್ಟಿನಲ್ಲಿ. ಇವಕ್ಕೆಲ್ಲ ರಾಜನಂದರೆ ನಮ್ಮ ಮಾವನೊಬ್ಬನೇ, ಇನ್ಯಾರೂ ಇಲ್ಲ. ಯಾವ ಒಂದು ಬಂಡಿ ಮುಟ್ಟಕ್ಕಂತೂ ಆಗಲ್ಲ, ಹತ್ರಕ್ಕೂ ಸೇರಿಸಲ್ಲ ಅವು. ಬನ್ನಿ ಹೋಗ್ತಾ ಇದ್ದೀವಿ. Just miss. ಸರಿಗ ಬಕ್ ಬರ್ಲಾಕಿನಿ. ಹುಷಾರಾಗಿ ಕೆಳಗಡೆ ನೋಡ್ಕೊಂಡು ಹೋಗ್ಬೇಕು, ಸರಿ ಇಲ್ಲ ಜಾಗ. ಇರಿ ತೋರಿಸ್ತೀನಿ ಬೇಕಂದ್ರೆ. ಇಲ್ಲಿ ನೋಡಿದ್ದು ಒಳ್ಳೆ ಬೆಟ್ಟಗಳು ಗುಟ್ಟಿಗಳಿದ್ದಂಗೆ ಈ ಕಡೆ ಜಾಗಗಳು. ಇವರೆಲ್ಲ ಬಿಟ್ಬಿಟ್ಟು ಹೋಗ್ತಾರೆ ಬರುವು ಅಂತ. ಅಂದರೆ ಹಸುಗಳಿಗೆಲ್ಲ ಕಟ್ಟಾಕಕ್ಕ ಒಳ್ಳೆ ಜಾಗ. ಚಿರತೆ ನಾನು ಬಂದ್ಬಿಡ್ತೈತಾ? ನರಿ ಏನೋ ಬಂದಿಲ್ಲ, ಒಬ್ಬನ್ನೇ ಬಿಟ್ಬಿಟ್ಟು ಬೇರೆ ಹೋಗ್ತಾರೆ, ಭಯ ಬೇರೆ ಆಗ್ತೈತೆ. ಹಾಂ, ಹಸು ಹತ್ರ ಅವ್ರ ಕೈಯಲ್ಲಿ ಯಾರ ಕೈಯಲ್ಲೂ ಮುಟ್ಟೋಕ್ಕಾಗಿಲ್ಲ, ಭಯ ಬೀಳ್ತಾರೆ. ಓ, ಅದೊಂದೇ ಪಂಚಿಕ್ಕೋದು ಮುಲ್ಲ ಅಜ್ಜೆ ಇಲ್ಲ. ಅದು ನಮ್ಮ ಮಾವನ ತಾಗ ಚಿಕ್ಕ ನಾಯಿ ಮರಿ ಆಡ್ದಂಗೆ ಆಡ್ತೈತೆ ಅದು 100%. ಇಲ್ಲೆಲ್ಲ ಕಟ್ಟಾಕ್ದಂಗೆ ಅವ್ರೆ, ಹೋಯ್ ಹೋಯ್ ಅಂತವ್ರೆ. ಓ, ಮೂವಾರು ಅವ್ರೆ ಅಪ್ಪು. ಇನ್ನೊಂದು ರಂಕಗಳು ಹೊಡಿತೈತೆ, ಇನ್ನೊಂದು ಬ್ಲ್ಯಾಕಿ ಅಲ್ಲಿ ನಿಂತ್ಕೊಂಡು ನೋಡ್ತೈತೆ ನೋಡ್ರಿ. ಯಾರು ಇವರು ಇಷ್ಟು ಜನ ಬಂದ್ಬಿಟ್ರು, ಶಾಕ್ ಆಗೋಗಿ ನೋಡ್ತಾ ಇರೋದು. ಕ್ಲಿಯರೆನ್ಸ್ ಒಂದು ಜಾಗಕ್ಕೆ ನಿಂತ್ಕೊಳಲ್ಲ, ಡೌನ್ ಆಗ್ತೈತೆ ಅಪ್ ಆಗ್ತೈತೆ ಕ್ಲಿಯರೆನ್ಸ್. ಬ್ಲಾಕಿ ನೋಡ್ರಿ ನೋಡ್ತೈತೆ. ಇದು ಯಾವುದೋ ಹೊಸ್ದಾಗಿ ಬಂದಿರೋದು, ಇದಕ್ಕೆ ನಮ್ಗೆ ಸಂಬಂಧನೇ ಇಲ್ಲ, ಸರಿ ಇಲ್ಲ ಇದು. ಅಂದರೆ ಇದು ಸರಿ. ಅಯ್ಯೋ ಅಯ್ಯೋ ಅಲ್ಲಿ ನೋಡ್ರಿ, ಇಲ್ಲಿ ನೋಡೋದು ನೋಡೋದು.
ಏನೆಲ್ಲ ಹಿಂಗ್ ಬರ್ತಾವ್ರೆ ಅಂತ.
ಬಾಡಿಗ ಖರಾಬು. ಯಾ ಮಣಿ ಅದು ನೋಡೋದು ನೋಡ ಅಲ್ಲ,
ಇದು ನಿಮ್ಮ ನಾಯ್ಕೆ ಒಳ್ಳೆ ಆನಂದ.
ಏನೋ ರೇಕ್ಸು ಗೀಕ್ಸು ಅಂತವ್ರೆ. ಓಡೋಕೆ ಮಾತ್ರ ರೆಡಿಗೆ ಇರಬೇಕು, ಸರಿಯಿಲ್ಲ ಅದು. ರೇಗ್ಸಿದ್ರೆ ಅಷ್ಟೊಂದು ಒಳ್ಳೆ ಮಗುವಲ್ಲ ಅದು. ರೇಗ್ಸಕ್ಕೆ ಹೋದರೆ ನೋಡೋದು ನೋಡ್ರದು. ಓಹೋ, ಕಿವಿ ನೋಡೋದ್ರದ್ದು. ಅವ್ರು ಯಾರು ಹಿಂಗೆ ಹೋಗೋ ಪಟ್ಟಿಗೆ. ಹಾಯ್ ಫ್ರೆಂಡ್ಸ್, ಹಸುಗಳನ್ನೆಲ್ಲ ನೋಡ್ಕೊಂಬಂದಿದ್ದಾಯಿತು. ಇಲ್ಲೊಂದು JCB ಯಾವುದೋ ಬುಡ್ಲು ಕೀಳ್ತಾ ಇತ್ತು, ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀರಿ. ಯಾರೋ ಗೊತ್ತಿಲ್ಲ, ಅಷ್ಟೊಂದೇನು ಪರಿಚಯ ಇರೋರೇನೋ ಅನ್ಕೊಂಡಿದ್ರಿ, ನೋಡಿದ್ರೆ ಪರಿಚಯ ಇರೋರೇನಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ಹಸುಗಳ್ದು ನಮ್ಮ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.